ಮೊಬೈಲ್ನ ಯಾವುದ್ಯಾವುದೋ ಜಾಗದಲ್ಲಿ ಇಟ್ಕೋತಾರೆ, ಲೇಡೀಸ್ ಬ್ಲೌಸ್ ಒಳಗೆ ಇಟ್ಕೋತಾರೆ, ಎಷ್ಟೋ ಜನರು ಪ್ಯಾಂಟಿಗೆ ತಗಲಾಕೊಂಡಿರ್ತಾರೆ, ಪಬ್ಲಿಕ್ ಬಾತ್ರೂಮ್ಗೆ ಹೋದಾಗೆ ಸರಿಯಾಗಿ ಕೈಯೇ ತೊಳೆದಿರಲ್ಲ, ಹಾಗೆ Mobile ಇಟ್ಕೋತಾರೆ. ಆ ಲೇಡಿ ಹೇಳಿದ ಕರೆಕ್ಟು, ನಮ್ಮ ಯಜಮಾನ್ರಿಗೆ ಆಗಿಂದಾಗೆ ಬೇದಿ ಆಗುತ್ತೆ ಅಂದಾಗ ನಾನು ಹೇಳಿದೆ, ನೋಡಮ್ಮ ಡಾಕ್ಟ್ರೇ ಅದಿರಲಿ ಡಾಕ್ಟ್ರೇ, ನಮ್ಮ ಯಜಮಾನ್ರ ಮೊಬೈಲ್ನ ಯಾವಾಗಲೂ ಲೆಟ್ರಿನ್ ಹಿಡ್ಕೊಂಡೋಗಿ ಬರ್ತಾರೆ. ಪ್ರತಿಯೊಬ್ಬರ ಮೊಬೈಲ್ನು ಮೈಕ್ರೋಸ್ಕೋಪ್ಗೆ ಹಾಕಿ ನೋಡಿದರೆ ಡೆಫಿನೆಟ್ಲಿ ಎಲ್ಲ ರೀತಿಯ ಬ್ಯಾಕ್ಟೀರಿಯಾ. ಕರೆಕ್ಟಾದ ನಿಯಮಾವಳಿ ಇಲ್ಲ, ಮೊಬೈಲ್ನ ಎಲ್ಲೆಲ್ಲಿ ಇಟ್ಕೋಬೇಕು, ಎಲ್ಲೆಲ್ಲಿ ತೊಗೊಂಡೋಗ್ಬೇಕು. ನಮಸ್ಕಾರ Dr Anjanappa. ಕೋವಿಡ್ ಟೈಮ್ನಲ್ಲಿ ನಿಮಗೊಂದು ಸ್ಟೇಟ್ಮೆಂಟ್ ಹೇಳಿದ್ದೆ ನಾನು, cleanliness is next only to godliness ಅಂತ. ಏನೇ ಮುಟ್ಟಿ ಬನ್ನಿ, ನೀವು ಕೈ ತೊಳ್ಕೊಂಡು ಮನೆಯೊಳಗೆ ಬಂದು ನಿಮ್ಮ ಮಕ್ಕಳನ್ನು ಮುಟ್ಟಿ ಅಂತ. ಆದರೆ ಇವತ್ತು ಯೂನಿವರ್ಸಲಿ ಪ್ರಪಂಚದಲ್ಲಿ ಪ್ರತಿಯೊಬ್ಬರೂ ಕೂಡ ಉಪಯೋಗಿಸುವ ಒಂದು ವಸ್ತು, ತೊಳೆದಿರೋ ಉಪಯೋಗಿಸ್ತಿರೋ ವಸ್ತು ಅಂದರೆ ನಿಮ್ಮ Mobile. ಮೊನ್ನೆ ಒಂದು ಲೇಡಿ ಬರ್ತಾಳೆ ನನಗೆ, ಡಾಕ್ಟ್ರೇ ನಮ್ಮ ಯಜಮಾನರು ಲೆಟ್ರಿನ್ಗೂ Mobile ಎತ್ಕೊಂಡು ಹೋಗ್ತಾರೆ, ಆಮೇಲೆ ಬಂದ್ಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಇಡ್ತಾರೆ. ಇದು ಭಾಳ ಕಡೆ ಆಗುತ್ತೆ. ಅದೇನೋ ಹೆಂಗೆ ಇದು ಬಂತೋ ಗೊತ್ತಿಲ್ಲ. Mobile ಮಾತ್ರ ಕೆಲವ್ರೇನೋ ಆ ಸೊಲ್ಯೂಷನ್ ಹಾಕಿ ಒರೆಸ್ತಾರೋ ಏನೋ, ಅದೇನೋ ಡಿಮ್ ಆಗ್ದಂಗಿರಲಿ ಅಂತ. ಅದರ್ವೈಸ್ Mobile ತೊಳಿಲಿಕ್ಕಾಗಲ್ಲ. ಮತ್ತು ಮೊಬೈಲ್ನ ಎಲ್ಲ ಕಡೆನೂ ಇಡ್ತೀರಿ, ಎಲ್ಲ ಕಡೆ ನೀವು ಯಾವ್ದಾನ ಹೋಟ್ಲಿಗೆ ಹೋದರೆ ಟೇಬಲ್ ಮೇಲೆ ಇಡ್ತೀರಿ, ಇನ್ನೊಂದು ಕಡೆ ಹೋದರೆ ಇನ್ನೆಲ್ಲೇ ಇಡ್ತೀರಿ, ಎಂಥ ಗಲೀಜು ಜಾಗದಲ್ಲೂ ಇಡ್ತೀರಿ, ಕಾರ್ನಲ್ಲಿ ಎಲ್ಲಂದ್ರೆ ಅಲ್ಲೇ ಇಟ್ಟಿರ್ತೀರಿ. ನೋಡಿ, ಬ್ಯಾಕ್ಟೀರಿಯಾ ಆ್ಯಂಡ್ ವೈರಸ್ಸು ಯಾವುದೇ ಒಂದು ವಸ್ತು ಮೇಲೆ ಕೂತ್ಕೋಬಹುದು. ಬಟ್ ನಿಮ್ಮ ಮೊಬೈಲ್ನ ನನಗೆ ಆಶ್ಚರ್ಯ ಆಗುತ್ತೆ, ಪ್ರತಿಯೊಬ್ಬರೂ ಕೂಡ Mobile ಫೋನ್ನ ತೊಳೆದಿರೋ ಉಪಯೋಗಿಸುವಂಥ ಒಂದೇ ವಸ್ತು. ಮೊದಲಿಗೆಲ್ಲ ನಾವು ತಮಾಷೆ ಮಾಡೋರು, ನೋಟ್ಗಳು ಹಂಗೇನೆ. ನೋಟ್ಗಳ ಮೇಲೆ ಒಂದು ಸ್ಟಡಿ ಬಂದಿತ್ತು, ಈ ನೋಟ್ಗಳನ್ನ ತೊಳೆಯೋಕ್ಕಾಗಲ್ಲ, ಅಂಗಡಿಯವನು ಮುಟ್ಟಿರ್ತಾನೆ, ಕೋಳಿ ಮಾರೋನು ಮುಟ್ಟಿರ್ತಾನೆ, ದೋಬಿ ಮುಟ್ಟಿರ್ತಾನೆ, ಅದು ಅಷ್ಟೊಂದು ಇದು ಅಂತ. ಬಟ್ ನಮ್ಗೆ ಅವಾಗ ಅನ್ನಿಸ್ತು, ಇದು ದಿನನಿತ್ಯದ ಜೀವನದ ಪರಿ, ಅದು ಏನೂ ಆಗಲ್ಲ. ಆದರೂ ಸ್ಟಡಿ ಎಲ್ಲ ಮಾಡಿದಾರೆ, ಅದ್ರ ಮೇಲೆ ಬ್ಯಾಕ್ಟೀರಿಯಾ, ಪ್ರೋಟೋಸೋವಾ ಎಲ್ಲ ಇದೆ. ಇವತ್ತು ಪ್ರತಿಯೊಬ್ಬರ ಮೊಬೈಲ್ನು ಮೈಕ್ರೋಸ್ಕೋಪ್ಗೆ ಹಾಕಿ ನೋಡಿದರೆ ಡೆಫಿನೆಟ್ಲಿ ಎಲ್ಲ ರೀತಿಯ ಬ್ಯಾಕ್ಟೀರಿಯಾ, ವೈರಸ್ಗಳು ಸಿಗ್ತವೆ. ಬಟ್ ಇದ್ರ ಬಗ್ಗೆ ಎಲ್ಲೂ ಕೂಡ ಒಂದು ಕರೆಕ್ಟಾದ ನಿಯಮಾವಳಿ ಇಲ್ಲ. ಮೊಬೈಲ್ನ ಎಲ್ಲೆಲ್ಲಿ ಇಟ್ಕೋಬೇಕು, ಎಲ್ಲೆಲ್ಲಿ ತೊಗೊಂಡೋಗ್ಬೇಕು. ಮೊಬೈಲ್ನ ಯಾವುದ್ಯಾವುದೋ ಜಾಗದಲ್ಲಿ ಇಟ್ಕೋತಾರೆ, ಲೇಡೀಸ್ ಬ್ಲೌಸ್ ಒಳಗೆ ಇಟ್ಕೋತಾರೆ, ಎಷ್ಟೋ ಜನರು ಪ್ಯಾಂಟಿಗೆ ತಗಲಾಕೊಂಡಿರ್ತಾರೆ, ನಾವು ಪಬ್ಲಿಕ್ ಬಾತ್ರೂಮ್ಗೆ ಹೋದಾಗೆ ಸರಿಯಾಗಿ ಕೈಯೇ ತೊಳೆದಿರಲ್ಲ, ಹಾಗೆ Mobile ಇಟ್ಕೋತಾರೆ. ಆದ್ದರಿಂದ ದಯವಿಟ್ಟು ಆ ಲೇಡಿ ಹೇಳಿದ ಕರೆಕ್ಟು, ನಮ್ಮ ಯಜಮಾನ್ರಿಗೆ ಆಗಿಂದಾಗೆ ಬೇದಿ ಆಗುತ್ತೆ ಅಂದಾಗ ನಾನು ಹೇಳಿದೆ, ನೋಡಮ್ಮ ಹೊರಗಡೆ ತಿನ್ನುವ ಆಹಾರದಲ್ಲಿ ಅಮೀಬೆ ಇರ್ತವೆ, ಅದರಿಂದ ಡಾಕ್ಟ್ರೇ ಅದಿರಲಿ ಡಾಕ್ಟ್ರೇ, ನಮ್ಮ ಯಜಮಾನ್ರ ಮೊಬೈಲ್ನ ಯಾವಾಗಲೂ ಲೆಟ್ರಿನ್ ಹಿಡ್ಕೊಂಡೋಗಿ ಬರ್ತಾರೆ. ಹೌದು, ಅದು ತಪ್ಪು. ದಯವಿಟ್ಟು ನೀವು ಕೆಲವು ಜಾಗಗಳಲ್ಲಿ ಮೊಬೈಲ್ನ ಯೂಸ್ ಮಾಡಬೇಕಾದ್ರೆ ತೊಗೊಂಡೋಗಬೇಡಿ. ಅಲ್ಲಿಂದ ಬಂದ ಮೇಲೆ ಡೆಫಿನೆಟ್ಲಿ ಅದನ್ನು ಕ್ಲೀನ್ ಮಾಡಿ ಯೂಸ್ ಮಾಡೋದು ಒಳ್ಳೆಯದು. ನೀರಿನಲ್ಲಂತೂ ತೊಳಿಲಿಕ್ಕಾಗಲ್ಲ, ಅಟ್ಲೀಸ್ಟ್ ಸಮ್ ವೆರೈಟೀಸ್ ಆಫ್ ಕ್ಲೀನ್ಸಿಂಗ್ ಏಜೆಂಟ್ಸ್ ಬರ್ತವೆ, ಅದನ್ನು ಹಾಕಿ ನೀವು ತೊಳೆಯೋದು ಒಳ್ಳೆಯದು. ಇದು ಭಾಳ ಇಂಪಾರ್ಟೆಂಟು. ಇದರಿಂದ ರೋಗಾಣುಗಳು ಮಕ್ಕಳಲ್ಲಿ ಪರ್ಟಿಕ್ಯುಲರ್ಲಿ ಹರಡಿ ಇವತ್ತು ವೈರಲ್ ಇನ್ಫೆಕ್ಷನ್ಸು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸು ಅವೆಲ್ಲ ಬರ್ಬೋದು. ಈ ವಿಚಾರನ ಭಾಳ ಜನ ತಿಳಿಸೋದಿಲ್ಲ. ಆದ್ದರಿಂದ ಇವತ್ತು ನನಗೆ ಮನಸ್ಸಿಗೆ ಅನ್ನಿಸ್ತು, ಒಬ್ಬ ಸರ್ಜನ್ ಆಗಿ ನಾವು ಆಪರೇಷನ್ ಥಿಯೇಟ್ರಿಗೆ ಎಲ್ಲ ಅನಸ್ಥಟಿಸ್ಟ್ ಹತ್ರ, ಸರ್ಜನ್ ಹತ್ರ Mobile ಇದ್ದೇ ಇರುತ್ತೆ. ಎನಿವೆ ನಾವು ಪೇಷಂಟು ಆಪರೇಟ್ ಮಾಡೋವಾಗೆ ನಾವೆಲ್ಲ Mobile ಯೂಸ್ ಮಾಡಲ್ಲ, ಗ್ಲೌಸ್ ಹಾಕ್ಕೊಂಡಿರ್ತೀವಿ, ಸ್ಟೈಲ್ ಗ್ಲೌಸು. ಮ್ಯಾಕ್ಸಿಮಮ್ ಅಂದರೆ ಯಾರಾದರೂ Mobile ಎಮರ್ಜೆನ್ಸಿ ಬಂದ ನಮ್ಮ ಕಿವಿ ಹತ್ರ ಅವ್ರು ಹಿಡ್ಕೊತಾರೆ ಹೊರತು ನಾವು ಮುಟ್ಟಕ್ಕೆ ಹೋಗಲ್ಲ. ಅಷ್ಟು ಪ್ರಿಕಾಷನ್ಸ್ ನಾವು ವೈದ್ಯರ ತೊಗೊಳ್ತೀವಿ. ಆದರೆ ಅನ್ಫಾರ್ಚುನೇಟ್ಲಿ ವಾರ್ಡ್ಗೆ ಹೋಗೋವಾಗ ನಾವು ಕೂಡ ನಮ್ಮ ಕೈನಲ್ಲಿ Mobile ಇರುತ್ತೆ, ಜೋಬಲ್ಲಿರುತ್ತೆ, ಯಾರ್ದೋ ಪೇಷಂಟ್ ಮಾತಾಡ್ತಾ ಇರ್ತೀವಿ, ಸಡನ್ನಾಗಿ ಕಾಲ್ ಬರುತ್ತೆ, ಯಾರಾದ್ರ ಮೇಲೆ ಕೆಮ್ತಾರೆ. ಆದ್ದರಿಂದ one of the modern nuisances ಅಂದರೆ ಈ Mobile ಫೋನು. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಕೆಲವು ಗೈಡ್ಲೈನ್ಸ್ ಬಂದರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ನಮಸ್ಕಾರ.